ಈಗಿನ ಕಾಲದ ಯುವಕರು ಮೋಜು ಮಸ್ತಿ, ತಮ್ಮ ಸಂತೋಷಕ್ಕಾಗಿ ಬಾಳುವ ಹಾಗೆ ತಮ್ಮ ಜೀವನ ಶೈಲಿಯನ್ನು ಬದಲಿಸಿಕೊಂಡು ಮಾದಕ ದ್ರವ್ಯ ವಸ್ತುಗಳಿಗೆ ಮಾರು ಹೋಗುತ್ತಿದ್ದಾರೆ. ಇಂಥ ಯುವಕರನ್ನೇ ಟಾರ್ಗೆಟ್ ಮಾಡುವ ಕೆಲವು ಯುವಕರು ಅವರಿಗೋಸ್ಕರ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವಲ್ಲಿ ತೊಡಗಿಕೊಂಡು ಭಾರೀ ಮೊತ್ತದ ಹಣ ಗಳಿಸುವ ವೃತ್ತಿಯಲ್ಲಿ ತೊಡಗಿದ್ದಾರೆ. ಇಂಥದ್ದೇ ಒಂದು ಪ್ರಕರಣ ಕುಶಾಲನಗರ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುಮ್ಮನಕೊಳ್ಳಿನ ಜಸ್ಟ್ ಜಿಲ್ ಬಾರ್ ಸಮೀಪ ಅಕ್ರಮವಾಗಿ ನಿಷೇಧಿತ ಮಾದಕ ವಸ್ತು MDMA ಮಾರಾಟ ಮಾಡುತ್ತಿದ್ದ ವ್ಯಕ್ತಿಗಳಾದ ಸುಮಾರು 29 ವರ್ಷ ಅಜಾರುದ್ದೀನ್ ಹಾಗೂ ಇದೇ ವಯಸ್ಸಿನ ಮತ್ತೊಬ್ಬ ಮೊಹಮ್ಮದ್ ಮುಸ್ತಾಕ್ ಇಬ್ಬರನ್ನು ಕಳೆದ ಫೆಬ್ರವರಿ 18ರಂದು ಬಂಧಿಸಲಾಗಿದೆ. ಈ ಇಬ್ಬರು ಹಲವು ದಿನಗಳಿಂದ ಇಲ್ಲಿನ ಸ್ಥಳೀಯ ಯುವಕರಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದು, ಇದರಿಂದ ಅಲ್ಲಿನ ಸ್ಥಳೀಯರು ರೋಸಿ ಹೋಗಿ ಇವರುಗಳ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಟ್ಟು ಈ ಅಪರಾಧಿಗಳನ್ನು ಬಂಧಿಸಲಾಗಿದೆ. ಸದರಿ ಪ್ರಕರಣ ಆರೋಪಿಗಳನ್ನು ಬಂಧಿಸುವಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಸೋಮವಾರಪೇಟೆ ಉಪವಿಭಾಗ ಹೆಚ್ಚುವರಿ ಪೊಲೀಸ್ DSP Shri Gangadharappa RV ಹಾಗೂ ಕುಶಾಲನಗರ ವೃತ್ತ ಶ್ರೀ ರಾಜೇಶ್ ಕೆ CPI ಹಾಗೂ ಕುಶಾಲನಗರ ಟೌನ್ ಪೊಲೀಸ್ ಠಾಣೆಯ PSI Shrimati Geetha ಮತ್ತು ಸಿಬ್ಬಂದಿ ವರ್ಗದವರು ತನಿಖೆ ರಚಿಸಿ ಕೈಗೊಂಡು ಮಾಹಿತಿ ಸಂಗ್ರಹಿಸಿ ಅಪರಾಧಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾರ್ಯನಿರ್ವಹಿಸಿದ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರುಗಳನ್ನು ಮಡಿಕೇರಿ, ಕೊಡಗು ಜಿಲ್ಲೆಯ ಅಧೀಕ್ಷಕರು IPS ಅಧಿಕಾರಿ ಶ್ರೀ ಕೆ ರಾಮರಾಜನ್ ರವರು ಶ್ಲಾಘಿಸಿರುತ್ತಾರೆ. ದಯವಿಟ್ಟು ಯುವಕ ಯುವತಿಯರೇ, ಈ ರೀತಿ ಮಾದಕ ವ್ಯಸನಿಗಳಿಗೆ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವುದನ್ನು ನಿಲ್ಲಿಸಿ. ಇಂತಹ ಮಾದಕ ದ್ರವ್ಯಗಳ ಮುಕ್ತ ಜಿಲ್ಲೆಯನ್ನಾಗಿಸಲು ಸಹಕರಿಸುವ ನಿಟ್ಟಿನಲ್ಲಿ ಇಂಥ ನಿಷೇಧಿತ ಮಾದಕ ವಸ್ತುಗಳನ್ನು ಬಳಸುವುದು ಹಾಗೂ ಮಾರಾಟ ಮಾಡುವ ವ್ಯಕ್ತಿಗಳನ್ನು ಕಂಡುಬಂದಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಹಾಗೂ ಕರ್ನಾಟಕ ಸ್ಟೇಟ್ ಪೊಲೀಸ್ ವೆಬ್ಸೈಟ್ ಮೂಲಕ ಮಾಹಿತಿ ನೀಡುವಂತೆ ಸಾರ್ವಜನಿಕರಲ್ಲಿ ಕೋರುತ್ತೇವೆ. ಅಕ್ರಮ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡುವವರ ವಿವರಗಳನ್ನು ಗುಪ್ತವಾಗಿಡಲಾಗುವುದು. ಕುಶಾಲನಗರದಿಂದ Crime prapancha ನ್ಯೂಸ್ ಚಾನೆಲ್ಗಾಗಿ HT ಸತ್ಯ. ನಮಸ್ಕಾರಗಳು.